ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಸದ್ಗುರುಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಬ್ರಹ್ಮಾಂಡಕ್ಕೂ ಹಾಗೂ ಪಿಂಡಾಂಡಕ್ಕೂ ಅಧಿಪತಿಗಳಾದಂತಹ ಶಿವಶಕ್ತಿಯರಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಮಹಾನ್ ತಪಸ್ವಿ ಮಹಿಮಾ ಪುರುಷ ಶ್ರೀ ಸಿದ್ಧಾರೂಢರಲ್ಲಿಯೂ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ನಿಜವನರಿತ ನಿಜಗುಣರಲ್ಲಿಯೂ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಯಾವ ಪರಮ ಪವಿತ್ರವಾದ ನಿಜಗುಣ ಶಿವಯೋಗಿಗಳು ರಚಿಸಿದಂತಹ ಕೈವಲ್ಯ ಪದ್ಧತಿಯ ಯೋಗ ಪ್ರತಿಪಾದನ ಸ್ಥಳದಲ್ಲಿ ಇಲ್ಲಿಯವರೆಗೂ ತಾವೆಲ್ಲ ಮಹಾತ್ಮರು ಬಹಳ ಸರಿಯಾಗಿ ಅವಲೋಕನ ಮಾಡ್ಕೊಂಡು ಬಂದಿರಿ. ಇವತ್ತಿನ ದಿವಸ ನಾದದ ಬಗ್ಗೆ ವಿಷಯ ಹೇಳಬೇಕಾಗ್ಯದ. ಒಂದ್ ಸ್ವಲ್ಪ ಮೊದಲ ನಾಮಸ್ಮರಣೆ ಮಾಡ್ಕೊಂಡು ಗುರುಸ್ತೋತ್ರ ಮಾಡ್ಕೊಂಡು ಆಮೇಲೆ ವಿಷಯದ ಕಡೆ ಹೋಗೋಣ. ಶ್ರೀ ಗುರು ವಚನೋಪದೇಶವ ನಾಲಿಸಿ ದಾಗಳವುದು ನರರಿಗೆ ಮುಕುತಿ. ಶ್ರೀ ಗುರು ವಚನೋಪದೇಶವ ನಾಲಿಸಿ ದಾಗಳವುದು ನರರಿಗೆ ಮುಕುತಿ.
ಮ್ಯೂಟ್ ಮಾಡ್ರಿ ನಾಮದಾರ್ ಗುರುಗಳ.
ದುರಿತ ಕರ್ಮವನು ವಲ್ಲದಿರು, ದುರಿತ ಕರ್ಮವನು ವಲ್ಲದಿರು, ಪುಣ್ಯವನೇ ಮಾಡು, ಪುಣ್ಯವನೇ ಮಾಡು, ಹರನ ಅಡಿಬಿಡಿ ಶಾಂತರೊಡನಾಡು. ಕರುಣವಿರಲಿ ಜೀವರೋಳು, ಕರುಣವಿರಲಿ ಜೀವರೋಳು, ನೀತಿ ವಿಧನಾಗು, ಪೊರೆ ಪೊರ್ದಿದರನೆಂದು ಬೆಸೆಸುವ ಶ್ರೀ ಗುರು, ಶ್ರೀ ಗುರು, ಶ್ರೀ ಗುರು ವಚನುಪದೇಶವ ನಾಲಿಸಿ ದಾಗಳಹುದು ನರರಿಗೆ ಮುಕುತಿ. ಭವಮಾಲೆಗಲಸು ಭವಮಾಲೆಗಲಸು ಕುಸಿಯದಿರಳರು ಬಂದು ಕವಿಯ ಲಂಜದಿರು ಸಂಪದದೊಳು, ತವ ಮದ ಅಳಿದಿರು ತತ್ವ ಸಂತತಿಯನು ವಿವರಿಸಿ ನೋಡೆಂದು ತಿಳಪುವ ಶ್ರೀ ಗುರು. ಆರು ನಾನೆಂದು ವಿಚಾರಿಸು, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದು ಅರಿ, ವಿಷಮ ಸಂಸಾರವಿದನು ಕನಸೆಂದು ಅರಿ, ಮಾರ ಮರ್ದನ ಶ್ರೀ ಶಂಭುಲಿಂಗನ ಒಲಿಸಿ ಗಂಭೀರ ಸುಖದೋಳು ಇರು ಎಂದು ಅರಪುವ ಶ್ರೀ ಗುರು.
ಬಳಸದಿರು ಅದ್ವೈತವನು ಬಾಹ್ಯದಲ್ಲಿ, ನಿನ್ನೊಳಗೆ ಕೋ ಭಾವನೆಯೊಡಗೂಡು, ನಿನ್ನೊಳಗೆ ಕೋ ಭಾವನೆಯೊಡಗೂಡು. ತಿಳಿದು ಸಮಯ ನಿಷ್ಠೆಗಲಿ, ತಿಳಿದು ಸಮಯ ನಿಷ್ಠೆಗಲಿ, ವೇದ ವಿಧ ಭಕ್ತಿಗಳನ್ನು ಅಗಲದಿರೆಂದು ಸರುವ ಶ್ರೀ ಗುರು, ಶ್ರೀ ಗುರು, ಶ್ರೀ ಗುರು ವಚನೋಪದೇಶವನಾಲಿಸಿ ಇದಾಗಳಹುದು ನರರಿಗೆ ಮುಕುತಿ. ಎಲ್ಲರಿಗೂ ವಂದನೆಗಳು. ಕ್ಷಮ ಮಾಡ್ರಿ, ಸ್ವಲ್ಪ ಸ್ಥಳ ಹಿಂದೆ ಮುಂದಾಯ್ತು, ದಯವಿಟ್ಟು ಕ್ಷಮ ಮಾಡ್ರಿ. ನಿಜವನರಿತ ನಿಜಗುಣರು ಕೈವಲ್ಯ ಪದ್ಧತಿ ಅನ್ನುವಂತಹ ಒಂದು ಗ್ರಂಥವನ್ನು ರಚನೆ ಮಾಡಿ ಅದರೊಳಗ ಐದು ಸ್ಥಳಗಳನ್ನ ಹೇಳ್ಕೊಂಡು ಬಂದ್ರು. ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚಾರ್ಯ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಆಮೇಲೆ ಜ್ಞಾನ ಪ್ರತಿಪಾದನ, ಕೊನೆಯದಾಗಿ ಬರು ಜ್ಞಾನ ಪ್ರತಿಪಾದನ ಸ್ಥಳ. ಈಗ ವಿಷಯ ಜ್ಞಾನ ಪ್ರತಿಪಾದನೊಳಗ ನಿಜಗುಣ ಶಿವಯೋಗಿಗಳು ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನೋಪದೇಶವನ್ನು ಮಾಡ್ಲಕತ್ತಾರ. ನಿಜಗುಣರು ಆ ಯೋಗ ಪ್ರತಿಪಾದನ ಸ್ಥಳದೊಳಗ ಮುಖ್ಯವಾಗಿ ಐದು ಯೋಗಗಳನ್ನು ಹೇಳ್ಕೊಂಡು ಬಂದ್ರು. ಮಂತ್ರಯೋಗ, ಲಯಯೋಗ, ಹಠಯೋಗ, ರಾಜಯೋಗ, ಕೊನೆಯದಾಗಿ ಹೇಳ್ತಾರ ಶಿವಯೋಗ. ಇನ್ನ ಈ ಯೋಗದ ಬಗ್ಗೆ ಇಲ್ಲಿ ತನ ಎರಡ್ ಮೂರು ದಿವಸ ಬಹಳ ಸರಿಯಾಗಿ ಕೇಳ್ಕೊಂಡ್ರಿ. ಯೋಗ ಅಂದ್ರೆ ಏನು, ಯೋಗ ಯಾಕೆ ಮಾಡ್ಬೇಕು, ಆ ಯೋಗದ ಕೆಲಸ ಏನಂದ್ರೆ ಚಿತ್ತವೃತ್ತಿ ನಿರೋಧ ಯೋಗ ಅಂತ ಎಲ್ಲರೂ ಹೇಳ್ಕೊಂಡ್ ಬಂದ್ರು. ಇನ್ನ ಅಂತ ನಮ್ಮ ಅಂತಃಕರಣದಲ್ಲಿರುವಂತಹ ದೋಷವನ್ನು ಅಂದ್ರೆ ವಿಕ್ಷೇಪ ದೋಷವನ್ನು ಹೋಗಲಾಡಿಸುವಂತಹ ಸಾಮರ್ಥ್ಯ ಅದಕ್ಕದ ಯೋಗಕ್ಕದ. ಅದಕ್ಕ ನಮ್ಮಲ್ಲಿರುವಂತಹ ವಿಕ್ಷೇಪವನ್ನು ಕಳ್ಕೊಳ್ಳೋ ಸಲುವಾಗಿ ಇಲ್ಲಿ ನಿಜಗುಣ ಶಿವಯೋಗಗಳು ಯಾವ್ದಾದ್ರು ಒಂದು ಯೋಗ ಮಾಡ್ರಪ್ಪ, ಯಾವ್ದಾದ್ರು ಒಂದು ಯೋಗ ಮಾಡ್ರಿ, ಅವಾಗ ನಿಮ್ಮ ಅಂತಃಕರಣದಲ್ಲಿರುವಂತಹ ದೋಷ ಹೋಗ್ತದ, ಅವಾಗ ನಿಮಗ ಸ್ವರೂಪದ ಸಾಕ್ಷಾತ್ಕಾರ ಧ್ಯಾನಕ್ಕ ಅನುಕೂಲ ಆಗ್ತದ ಅಂತ ಹೇಳಕತ್ತಾರೆ. ಇನ್ನ ಯೋಗಗಳು ಬಹಳ ಅದಾವ. ಅದ್ರೊಳಗೆ ಇವ್ರು ಹೇಳಕತ್ತದ್ದು ಐದು ಯೋಗ ಹೇಳ್ಯಾರ. ಇವು ಯೋಗ ಹೆಂಗದಾವ ಅಂದ್ರ, ತುಂಬಿ ಹರಿಯುವಂತಹ ಯಾವುದೇ ನದಿಯೊಳಗ ನಾವು ಬಿದ್ರು ಸಹಿತ ಹೋಗಿ ಅದು ಸಮುದ್ರಕ್ಕೆ ಕೂಡ್ತದೆ. ಅಂದ್ರ ಮಂತ್ರಯೋಗ ಮಾಡಿದ್ರು ಶಿವನ ಸಾಕ್ಷಾತ್ಕಾರ ಆಗ್ತದ, ಲಯಯೋಗ ಮಾಡಿದ್ರು ಶಿವನ ಸಾಕ್ಷಾತ್ಕಾರ ಆಗ್ತದ, ಹಠಯೋಗ ಸಾಧಿಸಿದ್ರು ಶಿವನ ಸಾಕ್ಷಾತ್ಕಾರ ಆಗ್ತದ, ರಾಜಯೋಗ ಸಾಧಿಸಿದ್ರು ಶಿವನ ಸಾಕ್ಷಾತ್ಕಾರ ಆಗ್ತದ. ಅಷ್ಟೇ ಅಲ್ಲ, ಯಾವುದು ಬೇಕಾದ ಒಂದು ಯೋಗ ನೀ ಸಾಧನೆ ಮಾಡಿದ್ರು ಸಹಿತ ಆ ಪರಮ ಸತ್ಯದ ಸಾಕ್ಷಾತ್ಕಾರ ಆಗ್ತದ ಅಂತ ಇಲ್ಲಿ ನಿಜಗೊಂಡ್ರು ನಮಗ ಯೋಗಗಳನ್ನ ಹೇಳ್ಕೊತೊಂಟಾರ. ಇನ್ನು ಅದ್ರೊಳಗ ಈಗ ಎಲ್ಲಿ ಬಂದಿತ್ತೀವಿ ಅಂದ್ರೆ ಹಠಯೋಗದೊಳಗ ನಿನ್ನ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದ ಬಿಂದು ಕಲಾ ಅತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಈ ಶ್ಲೋಕವನ್ನು ತಗೊಂಡು ಆ ಚೈತನ್ಯ ಅಂದ್ರೆ ಅದಕ್ಕತ್ತಾರ ಶಾಶ್ವತ, ಶಾಂತ, ವ್ಯೋಮಾತೀತ, ನಿರಂಜನ ಇವೆಲ್ಲ ಲಕ್ಷಣಗಳನ್ನೆಲ್ಲ ಹೇಳ್ಯಾರ. ಇನ್ನು ಇವತ್ತ ನಾದ ಬಿಂದು ಕಲಾ ಅತೀತಂ ತಸ್ಮಯ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಇನ್ನ ಇದು ನಾದ ಎಲ್ಲಿದ್ ಹೊಂಡ್ತದ, ನಾದ ಅಂದ್ರೆ ಏನು, ನಾದ ಅಂದ್ರೆ ಏನು? ಇನ್ನ ಈ ನಾದಕ್ಕೆ ಎಷ್ಟು ಮುಖ್ಯವಾದಂತಹ ಒಂದು ಇದು ಅದಂದ್ರ ಯೋಗ ಸಾಧನೆ ಒಳಗ ಇದು ಮೊದಲನೇ ಹಂತ. ನಾದ ಕೇಳಿಸ್ತಂದ್ರ ನಮ್ದು ಯೋಗ ಸಾಧನೆ ಸರಿಯಾಗಿ ನಡೆದದ. ಮತ್ತ ನಾದ ಕೇಳಿಸ್ಲಿಲ್ಲ ಅಂದ್ರೆ ಇನ್ನ ನಾವು ಯಾವುದೋ ರೀ ಒಂದು ಕ್ರಮ ತಪ್ಪಲಕತ್ತಿದೇವು ಅಂತದು ತಿಳಿಸ್ತದ. ಇನ್ನ ಇದು ನಾದ ಎಲ್ಲಿ ಹೊಂಡ್ತದ, ಯಾವಾಗ ಹೊಂಡ್ತದ, ಹ್ಯಾಂಗ ಹೊಂಡ್ತದ ಅಂತ ಕೇಳಿದ್ರ ಇದು ಹಠಯೋಗದ ಅಂತರ್ಗತವಾಗಿ ಇದು ನಾದ ಬಿಂದು ಕಲೆಗಳು ಅದ್ರೊಳಗ ಬಹಳ ಸರಿಯಾಗಿ ವಿಶ್ಲೇಷಣೆಯನ್ನು ಮಾಡ್ಕೊಂಡು ಬಂದಾರ. ಇನ್ನ ಈ ನಾದ ಕೇಳಬೇಕಾದ್ರೆ ನಮ್ಗ ಅಷ್ಟಾಂಗ ಯೋಗ ಹೇಳ್ತಲ್ಲ, ನಿನ್ನೆ ಕೇಳಿರಿ ನೀವು, ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, ಈ ಎಂಟು ಅಂಗಗಳನ್ನು ಸರಿಯಾಗಿ ನಾವು ಆಚರಣೆ ಮಾಡ್ಕೊಂಡು ಸಾಧನೆ ಮಾಡ್ಕೊತ ಬಂದೆವತ್ತಂದ್ರ ಅವಾಗ ಯೋಗದೊಳಗಿರುವಂತಹ ನಾದ ಬಿಂದು ಕಲಾ ಮತ್ತು ಅತೀತ ಸ್ಥಿತಿಗೆ ಹೋಗಿ ಮುಟ್ಟುವಂತಹ ಸಾಮರ್ಥ್ಯ ಯೋಗಕ್ಕದ. ಇನ್ನ ಈ ನಾದ ಬಿಂದು ಕಲೆಗಳು ತೋರ್ಬೇಕಾದ್ರೆ ನಮ್ಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇದು ಹಠಯೋಗ ಮಾಡುವಂತಹ ಕ್ರಮ ಏನಂದ್ರ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ, ಎಂಟು ಅಂಗಗಳು. ಎಂಟು ಅಂಗದೊಳಗೆ ಇಲ್ಲಿ ತನ ಎಲ್ಲರೂ ಬಹಳ ಮಹಾತ್ಮರೆಲ್ಲ ಹೇಳ್ಕೊತ ಬಂದಾರೆ. ಯಮ ನಿಯಮ ಅಂದ್ರೆ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರ ಅಂತರಂಗ ಬಹಿರಂಗ ಶುದ್ಧಿ, ಇದು ಯಮ ನಿಯಮ. ಇನ್ನ ನಾವು ಯೋಗ ಸಾಧನೆ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ಆಸನ ನಾವು ಮೊದಲು ಸಾಧಿಸ್ಬೇಕು. ಆ ಯಾಕಂತಂದ್ ಕೇಳಿದ್ರ ಯೋಗ ಸಾಧನೆ ಮಾಡ್ಬೇಕಾದ್ರೆ ಕನಿಷ್ಠ ನಾವು ಒಂದು ಆಸನದ ಒಳಗ ಒಂದು ತಾಸರೆ ಕುಂಡ್ರಲಿಕ್ ಬರ್ಬೇಕು ನಮಗ. ಇನ್ನು ಯೋಗಕ್ಕ ಬಹಳ ಆಸನಗಳು ಅದಾವ, ಅದರೊಳಗ ಮುಖ್ಯವಾದ ಆಸನಗಳು ಮೂರು: ಪದ್ಮಾಸನದ, ಸಿದ್ಧಾಸನ, ವಜ್ರಾಸನ. ಯಾವ್ದಾದ್ರು ಒಂದು ಆಸನ ಹಾಕೊಂಡು ಮೊದಲು ನಮ್ಗ ಕುಂಡ್ರಲಿಕ್ ಬರ್ಬೇಕು. ಕೂಡ್ಲಿಕ್ ಬತ್ತು ಅಂತಂದ್ರ ಅವಾಗ ನಾವು ಮುಂದೆ ಯೋಗ ಸಾಧನೆಯನ್ನು ಮಾಡ್ಲಿಕ್ಕೆ ಬರ್ತದ. ಮತ್ತ ಕೂಡ್ಲಿಕ್ಕೆ ನಮಗ ಕೈಕಾಲನೇ ಸರಿಯಾಗಿ ನಮಗ ಕೆಲಸ ಕೂಡ್ಲಿಲ್ಲ ಅಂತಂದ್ರ ಯೋಗ ಸಾಧನೆ ಸಾಧಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಹೇಳ್ತಾರ ಮೂರನೇದು ಯೋಗ ಸಾಧನೆ ಒಳಗ ಆಸನ. ಆಸನ ಸರಿಯಾಗಿ ನಮಗ ಕುಂಡ್ರಲಿಕ್ಕೆ ಬತ್ತು, ಪದ್ಮಾಸನರೇ ಹಾಕ್ಲಿ, ಸಿದ್ಧಾಸನರೇ ಹಾಕ್ಲಿ, ವಜ್ರಾಸನರೇ ಯಾವ್ದಾದ್ರು ಆಸನ ಹಾಕೊಂಡು ಕುಂಡ್ರಲಿಕ್ಕೆ ನಮಗ ಬತ್ತು ಅಂತಂದ್ರ ಅವಾಗ ನಾಲ್ಕನೇ ಹಂತ ಪ್ರಾಣಾಯಾಮ. ಯಮ ನಿಯಮ ಆಸನ ಪ್ರಾಣಾಯಾಮ. ಇನ್ನ ಪ್ರಾಣಾಯಾಮ ಅಂದ್ರ ಅದು ಹ್ಯಾಂಗ ಅಂದ್ರ ನಾವು ದಿನಾಲೂ ಸಹಜವಾಗಿ ಉಸಿರಾಟದ ಕ್ರಿಯೆನೇ ಬೇರೆ, ಯೋಗ ಸಾಧನೆ ಒಳಗೆ ನಾವು ಅಳವಟ್ಟೇವ ಅಂದ್ರ ಉಚ್ಛ್ವಾಸ ನಿಶ್ವಾಸದ ಕ್ರಿಯೆಗಳಲ್ಲಿ ಒಂದು ಸಮತೋಲನ ಬರ್ತದೆ. ಸಮತೋಲನ ಬರಬೇಕು. ಅದಕ್ಕ ಈಡ ಪಿಂಗಳ ಸುಷುಮ್ನ ನಾಡಿಗಳ ಮುಖಾಂತರ ಕುಂಭಕ ರೇಚಕ ಪೂರಕ ಪ್ರಾಣಾಯಾಮ ಮಾಡಿ ಆಧಾರ ಚಕ್ರದೊಳಗಿರುವಂತಹ ಕುಂಡಲಿನಿ ಶಕ್ತಿಯನ್ನು ಕೆರಳಿಸಿ ಆ ಆಧಾರ ಚಕ್ರದಿಂದ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿಂದ ಮಣಿಪೂರಕ, ಮಣಿಪೂರಕದಿಂದ ಅನಾಹತ, ಅನಾಹತದಿಂದ ವಿಶುದ್ಧಿ, ವಿಶುದ್ಧಿಯಿಂದ ಅಗ್ನಿ, ಅಗ್ನಿಯಿಂದ ಶಿಖ, ಶಿಖಾದಿಂದ ಸಹಸ್ರಾರಕ್ಕೆ ಸಹಜವಾಗಿ ಹೋಗಿ ತಮ್ಮ ಸ್ವರೂಪದ ಸಾಕ್ಷಾತ್ಕಾರ ಜ್ಞಾನ ಮಾಡಿಕೊಳ್ಳುವಂತಹದ್ದು ಇದು ಒಂದು ಕ್ರಮ. ಇನ್ನ ನಾವು ಏನ್ ಮಾಡ್ಬೇಕಂದ್ರೆ ಈಡಾ ಪಿಂಗಳ ಸುಷುಮ್ನ ನಾಡಿಗಳ ಮುಖಾಂತರ ಕುಂಭಕ ರೇಚಕ ಪೂರಕ ಪ್ರಾಣಾಯಾಮ ಮಾಡ್ಬೇಕಂತ ಇಲ್ಲಿ ನಿರೂಪಣೆ ಮಾಡ್ತಾರೆ. ಏನ ಕುಂಭಕ ರೇಚಕ ಪೂರಕ ಅಂದ್ರ ಶ್ವಾಸ ನಾವು ಏನು ಒಳಗ ತಗೋತೇವೋ ಅದಕ್ಕೆ ಪೂರಕ ಅಂತಾರ. ಶ್ವಾಸವನ್ನು ನಾವು ಏನು ಪುಪ್ಪುಸದೊಳಗ ತಡಿತೇವಲ್ಲ ಅದಕ್ಕ ಕುಂಭಕ ಅಂತಾರ. ಮತ್ತ ಹೊಳ್ಳಿ ನಿಶ್ವಾಸ ಏನ್ ಮಾಡ್ತೇವಲ್ಲ ಅದಕ್ಕೆ ರೇಚಕ ಅಂತಾರ. ಕುಂಭಕ ರೇಚಕ ಪೂರಕ ಇವು ಹೆಂಗ ಆಗ್ಬೇಕಂದ್ರ ಕ್ರಮಬದ್ಧವಾಗಿ ನಡಿಬೇಕು. ಈಗ ಇಪ್ಪತ್ತೊಂದು ಸಾವಿರದ ಆರುನೂರು ಸಲ ನಮ್ಮದು ಶ್ವಾಸೋಚ್ಛ್ವಾಸ ಕ್ರಿಯೆ ನಡೆದೇ ಅದು ಪ್ರತಿಯೊಬ್ಬರು ನಡೆದೇ ಅದು. ಇದಕ್ಕೆ ಯಾರು ಏನು ಮಾಡೋ ಅವಶ್ಯಕತೆ ಇಲ್ಲ, ತನ್ನಿಂದ ತಾನೇ ನಡೆದು. ಆದ್ರೆ ಯೋಗ ಕ್ರಿಯೆಗ ಅಳವಟ್ಟೆವಂದ್ರ ಅಲ್ಲಿ ಒಂದು ಸ್ವಲ್ಪ ಇದ್ರೊಳಗ ಬದಲಾವಣೆ ತರಬೇಕಾಗ್ತದೆ. ಬದಲಾವಣೆ ಹೆಂಗಂದ್ರ ನಾವು ಈಡಾ ಪಿಂಗಳ ಸುಷುಮ್ನ ನಾಡಿಗಳ ಮುಖಾಂತರ ಕುಂಭಕ ರೇಚಕ ಪೂರಕ ಪ್ರಾಣಾಯಾಮವನ್ನು ಹ್ಯಾ ಮಾಡ್ಬೇಕಂತಂದ್ರ ಎಷ್ಟು ಸೆಕೆಂಡ್ ನಾವು ಶ್ವಾಸ ರೇಚ ಪೂರಕ ಮಾಡಿರ್ತೇವೋ ಅಷ್ಟು ಕುಂಭಕ ಮಾಡ್ಬೇಕು. ಅಷ್ಟೇ ಕ್ರಮದೊಳಗ ನಾವು ರೇಚಕ ಮಾಡ್ದೇವತ್ತಂದ್ರ ಇದು ಒಂದು ಕ್ರಮ ಅಂತ ಹೇಳ್ತಾರೆ. ಈ ಕ್ರಮದ ಪ್ರಕಾರ ನಾವು ಸರಿಯಾಗಿ ಕುಂಭಕ ರೇಚಕ ಪೂರಕ ಪ್ರಾಣಾಯಾಮ ಮಾಡ್ಲಕತ್ತೇವತ್ತಂದ್ರ ಅವಾಗ ಏನಾಗ್ತದ ಅಂತ ಕೇಳಿದ್ರ ಆಧಾರ ಚಕ್ರದೊಳಗಿರುವಂತ ಕುಂಡಲಿನಿ ಶಕ್ತಿ ಅನ್ನುವಂಥದ್ದು ಒಂದು ದಿವ್ಯವಾದ ಶಕ್ತಿ. ಅದು ಪಿಂಡಾಂಡದೊಳಗಿನ ವ್ಯವಹಾರ ನಡಿಬೇಕಾದ್ರೂ ಆ ಕುಂಡಲಿನಿ ಶಕ್ತಿಯಿಂದನೇ ಕೆಲಸ ನಡೆದದ. ಬ್ರಹ್ಮಾಂಡದ ವ್ಯವಹಾರ ನಡಿಬೇಕಾದ್ರೂ ಆ ಕುಂಡಲಿನಿ ಶಕ್ತಿಯಿಂದನೇ ಕ್ರಿಯೆಗಳ ನಡೆದಾವು. ಆಕಾಶ ವ್ಯಾಪಿಸಿಕೊಂಡು ನಿಂತದ್ದು ಅದೇ ಶಕ್ತಿಯಿಂದ, ಗಾಳಿ ಬೀಸುವುದು ಅದೇ ಶಕ್ತಿಯಿಂದ, ಬೆಂಕಿ ದಹಿಸುವುದು ಅದೇ ಶಕ್ತಿಯಿಂದ, ಪೃಥ್ವಿಯಲ್ಲಿ ಎಲ್ಲ ಕ್ರಿಯೆಗಳು ನಡೆಯುವುದು ಎಲ್ಲ ಪ್ರತಿಯೊಂದು ಬ್ರಹ್ಮಾಂಡದ ಕ್ರಿಯೆ ಪಿಂಡಾಂಡದ ಕ್ರಿಯೆ ನಡಿಬೇಕಾದ್ರ ಆ ಚೈತನ್ಯ ಶಕ್ತಿಯಿಂದ ನಡೆದ ಅದಕ್ಕೆ ಕುಂಡಲಿನಿ ಶಕ್ತಿ ಅಂತ ಇಲ್ಲಿ ಕರೀತಾರೆ. ಇನ್ನು ಇಲ್ಲಿ ನಿಮಗೆ ಅನ್ಬಹುದು, ಬ್ರಹ್ಮಾಂಡದ ವ್ಯವಹಾರ ಪಿಂಡಾಂಡದ ವ್ಯವಹಾರ ಎರಡು ಅದೇ ಒಂದೇ ಶಕ್ತಿಯಿಂದ ಹೆಂಗ ನಡೀತದ ಬ್ರಹ್ಮಾಂಡ ಅನ್ನೋದು ಬಹಳ ದೊಡ್ಡದ, ಸ್ವರ್ಗ ಮೃತ್ಯು ಪಾತಾಳ ಅಂತ ಹೇಳ್ತಾರ ಕೆಲವೊಬ್ರು. ಕೆಲವೊಬ್ರು ತೆಳಗ ಏಳು ಲೋಕ, ಮ್ಯಾಲ ಏಳು ಲೋಕ, ಹದಿನಾಲ್ಕು ಲೋಕಗಳಿಂದ ಕೂಡಿದಂತ ಇದು ಬ್ರಹ್ಮಾಂಡದ ಅಂತ ಹೇಳ್ತಾರ. ಮತ್ತ ಅಂತ ಬ್ರಹ್ಮಾಂಡದ ವ್ಯವಹಾರನು ಇದೇ ಚೈತನ್ಯ ಶಕ್ತಿಯಿಂದ ನಡೆದ ಅಥವಾ ಕುಂಡಲಿನಿ ಶಕ್ತಿಯಿಂದ ನಡೆದ ಅಂತ ಹೇಳ್ತೀರಿ. ಮತ್ತೆ ಪಿಂಡಾಂಡದ ವ್ಯವಹಾರನು ಅದೇ ಶಕ್ತಿಯಿಂದ ನಡೆದ ಅಂತಂದ್ರೆ ಇದು ಹೆಂಗ ಸಾಧ್ಯ ಅಂತ ಕೇಳಿದ್ರೆ, ನಮ್ಮ ಹೊಳೆಗೆ ಅಥವಾ ಬಾವಿಗೆ ಮೋಟರ್ ಕುಂಡಿಸಿದೆವು, ಒಂದು ಹತ್ತು ಎಚ್ ಪಿದು ಇಪ್ಪತ್ತೈದು ಎಚ್ ಪಿದು ಮೋಟರ್ ಕುಂಡಿಸಿದೆವು. ಆ ಮೋಟರ್ ನಡಿಬೇಕಾದ್ರೂ ಅದಕ್ಕೆ ವಿದ್ಯುತ್ ಶಕ್ತಿನೇ ಬೇಕು. ಈ ನಮ್ಮ ಮೊಬೈಲ್ಗಳು ಸಣ್ಣ ಅದಾವ, ಒನ್ ಪಾಯಿಂಟ್ ಫೈವ್ ಮೈನಸ್ ಇದಕ್ಕೆ ವಿದ್ಯುತ್ ಹತ್ತದ. ಮತ್ತೆ ಈ ಸಣ್ಣದು ಮೊಬೈಲ್ ನಡಿಬೇಕಾದ್ರೂ ಇದಕ್ಕೆ ವಿದ್ಯುತ್ ಶಕ್ತಿನೇ ಬೇಕು. ಮತ್ತೆ ದೊಡ್ಡ ಮಷಿನ್ಗಳು ನಡಿಬೇಕಾದ್ರೂ ವಿದ್ಯುತ್ ಶಕ್ತಿನೇ ಹ್ಯಾಂಗ ಬೇಕದ. ಹಂಗ ಬ್ರಹ್ಮಾಂಡದ ವ್ಯವಹಾರಕ್ಕ ಪಿಂಡಾಂಡದ ವ್ಯವಹಾರ ಎರಡೂ ನಡಿಬೇಕಾದ್ರೆ ಎರಡಕ್ಕೂ ಆ ಕುಂಡಲಿನಿ ಶಕ್ತಿ ಅನ್ನುವಂಥದ್ದೇ ಮೂಲದ. ಆ ಕುಂಡಲಿನಿ ಶಕ್ತಿ ನಮ್ಮ ಆಧಾರ ಚಕ್ರದೊಳಗಿರ್ತದ. ಆಧಾರ ಚಕ್ರದೊಳಗಿರುವಂತ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡುವುದೇ ಹಠಯೋಗದ ಮೂಲ ಗುರಿ. ಏನ ನಾವು ಯಾವಾಗ ಪ್ರಾಣಾಯಾಮವನ್ನು ಗುರು ಕೊಟ್ಟ ಪ್ರಕಾರ, ಗುರುವಿನ ಆಜ್ಞಾ ಪ್ರಕಾರ ನಡಿಬೇಕು. ಇದು ನಾ ಸ್ವಂತ ಮಾಡ್ತೇನೋ, ಎಲ್ಲರಿ ಓದ್ಕೊಂಡು ಮಾಡ್ತೇನೋ, ಮೊಬೈಲ್ದಾಗ ನೋಡ್ಕೊಂಡು ಮಾಡ್ತೇನೋ ಅಂತಂದ್ರೆ ಇಲ್ಲ, ಇದು ಗುರುವಿನ ಸಾನ್ನಿಧ್ಯದೊಳಗೆ ಇದ್ದು ಮಾಡುವಂತಹ ಯೋಗ ಇದು. ಇನ್ನ ಸುಮ್ಮ ಅನಿವಾರ್ಯ ಬಂದದ, ಎಲ್ಲಾರು ನೀವೆಲ್ಲರೂ ಯಪ್ಪ ಒಂದ್ ಸ್ವಲ್ಪ ಯೋಗದ ಬಗ್ಗೆ ಹೇಳ್ರಿ, ಯೋಗದ ಬಗ್ಗೆ ಹೇಳ್ರಿ ಅಂತ ತಂದದಕ್ಕಾಗಿ ಅನಿವಾರ್ಯಕವಾಗಿ ಹೇಳಕ್ಕದ. ಆದ್ರ ಈ ವಿದ್ಯಾ ಗುರುವಿನ ಸಮ್ಮುಖದಲ್ಲಿ ಮಾತ್ರ ನಡಿಬೇಕು. ಇನ್ನ ಅದು ಆಧಾರ ಚಕ್ರದೊಳಗಿರುವಂತಹ ಕುಂಡಲಿನಿ ಶಕ್ತಿ ಯಾವಾಗ ಜಾಗೃತ ಆಗ್ತದ, ಯಾವಾಗ ಕೆರಳತದ ಅಂತ ಕೇಳಿದ್ರ, ನಾವು ಯೋಗಾಸನ ಮಾಡುವ ಹೊತ್ನಾಗ, ಯೋಗ ಸಾಧನೆ ಮಾಡುವಾಗ ನಮ್ದು ಕ್ರಮ ಸರಿಯಾಗಿ ನಡೀತು ಅಂದ್ರ ಅಂತರಂಗ, ಶರೀರ, ವಾಣಿ, ಮನಸ್ಸ ಇವು ಮೂರು ಯಾವನು ಪರಿಶುದ್ಧ ಆಗ್ಯಾವ ಅಂತವ ಈ ಯೋಗ ಸಾಧನೆ ಮಾಡ್ಕೊತ ಹೊಂಟ ಅಂತಂದ್ರ, ಅವಾಗ ಯೋಗ ಸಾಧನೆ ಮಾಡ್ಕೋತ ಮಾಡ್ಕೋತ ಹೋಗುದ್ರಾಗ ಅವನ ಯೋಗ ಸಾಧನೆ ನಿಜವಾದ ಮಾರ್ಗದೊಳಗ ನಡೀತು ಅಂದ್ರ ಅವಾಗ ಆಧಾರ ಚಕ್ರದೊಳಗ ಕಿಂಚಿತ್ ನಾದ ತೋರ್ತದ. ಕಿಂಚಿತ್ ನಾದ ತೋರ್ತದ ಅಂದ್ರೆ, ಕಿಂಚಿತ್ ಅಂದ್ರೆ ಬಹಳ ಸೂಕ್ಷ್ಮ. ಒಮ್ಮೆ ಕೇಳಿಸ್ತದ, ಮತ್ತೊಮ್ಮೆ ಕೇಳ್ಸಂಗಿಲ್ಲ, ಒಮ್ಮೆ ಕೇಳಿಸ್ತದ, ಒಮ್ಮೆ ಕೇಳ್ಸಂಗಿಲ್ಲ, ಸೂಕ್ಷ್ಮವಾದ ನಾದ ತೋರ್ತದ ಇದು ಆಧಾರ ಚಕ್ರದೊಳಗೆ. ಹಂಗೆ ನಮ್ಮ ಯೋಗ ಸಾಧನೆ ಸರಿಯಾಗಿ ನಡೀತು, ಎರಡನೇ ಹಂತಕ್ಕೆ ಬಂದೇವಂದ್ರ ಆ ಕುಂಡಲಿನಿ ಶಕ್ತಿ ಆಧಾರ ಚಕ್ರದಿಂದ ಸ್ವಾಧಿಷ್ಠಾನಕ್ಕೆ ಬತ್ತು ಅಂತಂದ್ರ ಅಲ್ಲಿ ಮಧ್ಯಮನಾದ ಕೇಳ್ತದ, ಅಲ್ಲಿ ಮಧ್ಯಮನಾದ ಕೇಳ್ತದ. ಮುಂದ ಅದೇ ಕುಂಡಲಿನಿ ಶಕ್ತಿ ನಮ್ದು ಯೋಗಾಭ್ಯಾಸ ಸರಿಯಾದ ಕ್ರಮದೊಳಗ ನಡೀತು ಅಂದ್ರ ಅನಾಹತ ಚಕ್ರಕ್ಕ ಬರ್ತದ. ಆ ಅನಾಹತ ಚಕ್ರಕ್ಕೆ ಬರ್ತದಂದ್ರ ಅಗ್ದಿ ಸುನಾದ ಕೇಳಿಸ್ತದ, ಸುನಾದ ಓಂಕಾರನಾದ ಕೇಳಿಸ್ತದ. ಆ ಓಂಕಾರ ನಾದ ಕೇಳ್ಕೋತ ಕೇಳ್ಕೋತ ಅದು ಮೊದಲ ಸೂಕ್ಷ್ಮ ಇರ್ತದ. ಸೂಕ್ಷ್ಮ ಇದ್ದು ಒಂದೇ ತರ ಹೋಗಿ ದಶವಿಧ ನಾದಗಳಾಗ್ತದ. ಅಕಾರ ಉಕಾರ ಮಕಾರದಿಂದ ಕೂಡಿದಂತಹ ಓಂಕಾರ ನಾದ ಝೇಂಕಾರ ಮಾಡ್ಲಿಕ್ಕೆ ಶುರು ಮಾಡ್ತದ. ಎಲ್ಲಿ? ಸ್ವಾಧಿಷ್ಠಾನ ಮಣಿಪೂರಕ. ಆ ಮಣಿಪೂರಕದಿಂದ ನಾಲ್ಕನೇ ಚಕ್ರ ಅನಾಹತ ಚಕ್ರಕ್ಕೆ ಬರ್ತಂದ್ರ ಅಲ್ಲಿ ದಿವ್ಯವಾದಂತಹ ನಾದ ಶುರು ಆಗ್ತದ. ಅದಕ್ಕಿಂತಲೂ ಮೊದಲಿನಕ್ಕಿಂತಲೂ ಹೆಚ್ಚಿಗೆ ದಿವ್ಯವಾದಂತಹ ನಾದ ಶುರು ಆಗ್ತದ. ಆ ನಾದಕ್ಕೆ ಏನಂತಾರಂದ್ರ ಅನಾಹತ ನಾದ, ಅನಾಹತ ನಾದ ಅಂತಾರ. ಏನ ಅದಕ್ಕೆ ಅನಾಹತ ನಾದ ಯಾಕಂದ್ರು, ಅನಾಹತ ನಾದ ಯಾಕಂದ್ರು ಅಂತ ಕೇಳಿದ್ರ, ನಾವು ನೀವು ಹೊರಗಿನ ವಾದ್ಯಗಳನ್ನು ನುಡಿಸಬೇಕಾಗಿತ್ತು, ಆ ವಾದ್ಯಗಳಿಂದ ಸಂಗೀತವನ್ನ ನಾವು ಅನುಭವಿಸಬೇಕಾಗಿತ್ತು ಅಂದ್ರ ಅವಕ್ಕ ಬಡಿಬೇಕಾಗ್ತದೆ. ಇವಕ್ಕ ಹೊರಗಿನ ವಾದ್ಯಗಳಿಂದ ಇವು ಬಡನ ಏನ ನಾದ ಬರ್ತಾವ ಇವಕ್ಕ ಹತನಾದ ಅಂತಾರ. ಅನಾಹತನಾದ ಅಂದ್ರ ಅಲ್ಲಿ ಯಾರು ಬಡವರಿಲ್ಲ, ಬಾರ್ಸವ್ರಿಲ್ಲ, ಸ್ವಯಂ ಘೋಷವನ್ನು ಏನು ಮಾಡ್ತಾವ ಆ ನಾದಕ್ಕ ಅನಾಹತನಾದ, ಅನಾಹತನಾದ, ಅನಾಹತನಾದ ಅಂತಾರ. ಇನ್ನ ಇವು ಹತನಾದಗಳು ಯಾವಾಗ ಅದು ಒಬ್ಬ ಯೋಗಿ ಧ್ಯಾನಸ್ಥನಾಗಿ ಇಂಥವೆಲ್ಲವನ್ನ ನಾದಗಳನ್ನ ಅವನಿಗೆ ಕೇಳದಲ್ಲ, ಅವಾಗ ನನಗೆ ಇಂಥ ನಾದಗಳು ಕೇಳಕತ್ತವ, ಇವು ಹೊರಗಿನ ಜನರಿಗೆ ಹ್ಯಾಂಗ ತಿಳಿಸಿ ಕೊಡ್ಬೇಕಾಗಿತ್ತು. ಒಬ್ಬನಿಗೆ ತಬಲಾ ನಾದದಂಗ ಕೇಳಿಸ್ತು, ಅವಾಗ ಅವನಿಗೆ ಬಾಯಿಯಿಂದಲೇ ಬಡದು ಹೇಳಕ್ ಆಗುದಿಲ್ಲ, ಅದಕ್ಕೂ ಒಂದು ವಾದ್ಯ ತಯಾರು ಮಾಡ್ದ. ನನ್ನಲ್ಲಿ ಕೇಳಿಸ್ಲಿಕ್ಕಂತ ಅಂತ ಇದು ನಾದ ಯಾವ ವಾದ್ಯದಿಂದ ಇದು ಆಗ್ತಂದ ಒಬ್ಬ ತಬಲಾದಂಗ ಕೇಳಿಸ್ತು, ಅವ ತಬಲಾ ತೋರಿಸ್ದ, ಇಂಥ ನಾದ ನನಗ್ ಕೇಳಿಸ್ಯದ. ಒಬ್ಬನಿಗೆ ಸಹನಾಯಿ ನಾದ ಕೇಳಿಸ್ತು, ಅವಾಗ ಅವ ಸಹನಾಯಿ ನಾ ಕಂಡು ಹಿಡ್ದ, ಇಂಥದ್ರೊಳಗೆ ಇಂಥ ನಾದ ಬರ್ತದಂದ. ಹೊರಗೆ ಏನು ಎಷ್ಟು ವಾದ್ಯಗಳ ಅದಾವಲ್ಲ ಅವೆಲ್ಲ ಡೂಪ್ಲಿಕೇಟ್ ಅದಾವ, ಒಳಗೆ ಏನ್ ಅದಾವ ಅವೆಲ್ಲ ಒರಿಜಿನಲ್ ಅದಾವ. ಒರಿಜಿನಲ್ ನಾದದಿಂದ ಹೊರಗಿನ ಡೂಪ್ಲಿಕೇಟ್ ನಾದಗಳು ಬಂದಾವ. ಹೊರಗಿನ ನಾದಗಳಿಗೆ ಹತನಾದಗಳಂತಾರ. ತನ್ನ ಒಳಗೆ ಏನ ತೋರ್ತವಲ್ಲ ಆ ನಾದಗಳಿಗೆ ಅನಾಹತನಾದ, ಅನಾಹತನಾದ, ಅನಾಹತನಾದ ಅಂತಾರ. ಆ ಅನಾಹತ ನಾದ ನಮಗ ಕೇಳಿಸ್ಲಿಕತ್ತಂದ್ರ ನಮ್ಮಲ್ಲಿ ಏನು ಪರಿವರ್ತನೆ ಆಗ್ತಂದ್ರ ಆ ನಾದಕ್ಕೆ ದಿವ್ಯವಾದಂತ ಒಂದು ಶಕ್ತಿ ಅದ. ಎಂತ ಶಕ್ತಿ ಅಂದ್ರ ನಮ್ಮ ಚಿತ್ತವೃತ್ತಿ ಏನು ಶಬ್ದಕ್ಕೆ ಸೋಲ್ತದ, ಸ್ಪರ್ಶಕ್ಕ, ರೂಪಕ್ಕ, ರಸಕ್ಕ, ಗಂಧಕ್ಕ ಏನು ಸೋಲ್ತಿತ್ತಲ್ಲ, ವಿಷಯಗಳಿಗೆ ಸೋಲಿಸುವಂತ ಏನ್ ಸೋಲುವಂತ ಒಂದು ಮನಸ್ಸು ಇತ್ತಲ್ಲ ನಮ್ಮ ಚಿತ್ತವೃತ್ತಿ, ಆ ನಾದ ಕೇಳಿಸ್ಲಿಕತ್ತಂದ್ರ ಅವಾಗ ಇವೆಲ್ಲ ಸಹಜವಾಗಿ ಓಡಿ ಹೋಗ್ತವ. ಯಾವನಿಗೆ ಅನಾಹತ ನಾದ ಕೇಳಿಸ್ಲಿಕ್ಕೆ ಶುರು ಮಾಡ್ತಲ್ಲ, ಅವಾಗ ಅವ ಶಬ್ದಕ್ಕೆ ಸೋಲಂಗಿಲ್ಲ, ಸ್ಪರ್ಶಕ್ಕೆ ಸೋಲಂಗಿಲ್ಲ, ರೂಪಕ್ಕೆ ಸೋಲಂಗಿಲ್ಲ, ರಸಕ್ಕೆ ಸೋಲಂಗಿಲ್ಲ, ಗಂಧಕ್ಕೆ ಸೋಲಂಗಿಲ್ಲ, ಅವ ಯಾವ ವಿಷಯಗಳಿಗೆ ಸೋಲಂಗಿಲ್ಲ. ಅವಾಗ ಅವನಿಗೆ ಏನ ಅನುಭವಕ್ಕೆ ಬರ್ತದಂದ್ರ, ಇಂದ್ರಿಯಗಳು ಮತ್ತು ವಿಷಯಗಳ ಸನ್ನಿಕರ್ಷದಿಂದ ಏನಾಗ್ತದ, ವಿಷಯಾನಂದ. ವಿಷಯಗಳು ಇಲ್ಲ, ಇಂದ್ರಿಯಗಳು ಇಲ್ಲ, ನಮಗೇನ ಆನಂದ ಕೊಡ್ತದಲ್ಲಪ್ಪ ಅದು ಬ್ರಹ್ಮಾನಂದ ಅಂತ ಆನಂದ ಅವ ಅನುಭವಿಸ್ತಿರ್ತಾನ. ಅದಕ್ಕೆ ಅವನಿಗೆ ವಿಷಯ ವಸ್ತುಗಳಿಂದ ಆನಂದವನ್ನು ಅನುಭವಿಸಬೇಕನ್ನುವಂತ ಭಾವ ಹೋಗಿ ಬಿಡ್ತದ. ಈ ನಾದ ಏನ್ ಮಾಡ್ತಂದ್ರ, ನಮ್ಮ ಚಿತ್ತವೃತ್ತಿ ಏನು ವಿಷಯಕ್ಕೆ ಎಳಸ್ತಿರ್ತದಲ್ಲ, ವಿಷಯಕ್ಕೆ ಎಳಸುವಂತಹ ಚಿತ್ತವೃತ್ತಿ ನಿರೋಧ ತಿರೋಧಾನ ಹೊಂದಿ ಆ ಬ್ರಹ್ಮನಾದವನ್ನು ಕೇಳ್ಕೊತು ಆ ಬ್ರಹ್ಮನಾದದಲ್ಲಿನೇ ಲೀನ ಆಗಿಬಿಡ್ತದ. ಇದ್ರೊಳಗೆ ಎಂತಹ ಅದ್ಭುತವಾದಂತಹ ಶಕ್ತಿ ಅದ ನಾದಕ್ಕಂತಂದ್ರ, ಒಂದು ಹೋರಿ ಬಹಳ ಬೇರಿಕಿರ್ತದ, ಯಾರಿಗೂ ಕೇಳಂಗಿಲ್ಲ. ಅಂತ ಹೋರಿ ಒಂದು ಮುಗದಾಣೆ ಹಚ್ಚಿ ಒಬ್ಬ ರೈತ ಕೈಯಾಗ ಹಿಡ್ದಂದ್ರೆ ಹ್ಯಾಂಗದು ಹೋರಿ ಅವನ ಹತೋಟಿ ಒಳಗ ಬರ್ತದಲ್ಲ, ಹಂಗ ಚಿತ್ತವೃತ್ತಿ ಏನು ಚಂಚಲ ಆಗ್ತಿರ್ತದ, ಆ ಚಂಚಲ ಆಗುವಂತಹ ವೃತ್ತಿಯನ್ನು ಸುಸ್ಥಿರದಲ್ಲಿ ಇಡುವಂತಹ ಶಕ್ತಿ ನಾದಕ್ಕದ ನಾದಕ್ಕದ ಅದು ಓಂಕಾರ ನಾದ. ಇದು ಓಂಕಾರ ನಾದ. ಇನ್ನ ಈ ನಾದ ಎಲ್ಲರಿಗೂ ಎಲ್ಲರಲ್ಲಿನೂ ಅದ. ಇದಕ್ಕೆ ತುಕಾರಾಮ ಮಹಾರಾಜರು ಹೇಳ್ತಾರ, ಅನಾಹತ ಧ್ವನಿ ವಾಹೆ ಸಕಲ ಪಿಂಡಿ, ರಾಮ ನಾಹಿ ತೋಂಡಿ ಕೈಸೆ ತರೆ, ಸಕಲ ಜೀವ ಮದಿ ದೇವ ಆಯ ಖರ ದೇಕಿಲ ದುಸರ ವೀಣನ ತರೆ ಅಂತ. ಅಂದ್ರ ಇಲ್ಲಿ ತುಕಾರಾಮ ಮಹಾರಾಜ ಹೇಳ್ತಾರ, ಅನಾಹತ ಧ್ವನಿ ಏನದ ಪ್ರತಿಯೊಂದು ಜೀವಿಗಳಲ್ಲಿ ಅದು ಗೂಂಜನ ಮಾಡ್ಲಿಕ್ಕೆ ಹತ್ತದ. ಯಾರು ಚಿತ್ತವೃತ್ತಿ ಒಳಗ ವಿಷಯಾಕಾರ ಆಗ್ಯಾರಲ್ಲ ಅವ್ರಿಗೆ ಆ ನಾದ ಕೇಳ್ಸಲ್ಲ, ಕೇಳ್ಸಂಗಿಲ್ಲ. ಮತ್ತ ಯಾರು ಚಿತ್ತವೃತ್ತಿ ವಿಷಯಾಕಾರ ಆಗಿಲ್ಲ, ಪರಬ್ರಹ್ಮನ ಕಡೆ ಮುಖ ಮಾಡ್ಯಾರಲ್ಲ, ಅವರಿಗೆ ಪ್ರತಿಯೊಬ್ಬರಿಗೂ ತೋರ್ತದ. ಇದು ನಾವು ಯೋಗ ಸಾಧನೆಯಿಂದ ಒಮ್ಮ ಅದು ಆ ನಾದ ನಮಗೆ ಕೇಳಿಸ್ಲಿಕ್ಕತ್ತಂದ್ರ ಅವಾಗ ನಮ್ಮದು ಚಿತ್ತವೃತ್ತಿ ನಿರೋಧ ಅಂತ ಯೋಗದೊಳಗೆ ಏನ್ ಹೇಳ್ತಾರ, ಅದು ನಮಗ ಅನುಭವಕ್ಕೆ ಬರಬೇಕು. ಸುಮ್ಮ ಇದು ಬರೇ ಬಾಯಿ ಮಾತಲ್ಲ, ನಿಜವಾದ ಯೋಗ ಸಾಧನೆ ಒಳಗ ನಾವು ಸರಿಯಾಗಿ ಅಳವಡಬೇಕು. ಮತ್ತು ಯೋಗ ಸಾಧನೆ ಕ್ರಮಗಳೆಲ್ಲ ಬಹಳ ಚಂದ ಹೇಳ್ಯಾರ. ಮತ್ತೆ ಇದನ್ನೇ ಭಗವದ್ಗೀತೆ ಒಳಗ ಶ್ರೀಕೃಷ್ಣ ಪರಮಾತ್ಮ ಸಹಿತ ಹೇಳ್ತಾನ, ಅರ್ಜುನ ಎಲ್ಲದ್ರೊಳಗ ಎಲ್ಲಾ ಜ್ಞಾನಕ್ಕಿಂತಲೂ ಅಧ್ಯಾತ್ಮ ಜ್ಞಾನ ಶ್ರೇಷ್ಠದ. ಆದ್ರ ವಿಜ್ಞಾನ ಸಹಿತ ಜ್ಞಾನ ಆಗಬೇಕಪ್ಪ. ಅವಾಗ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ರೂಪ ಪ್ರಾಪ್ತಿ ಮೋಕ್ಷ ನಮಗಾಗ್ತದ. ಅಂತ ವಿಜ್ಞಾನ ಸಹಿತ ಜ್ಞಾನ ನಮಗಾಗಬೇಕಾದ್ರೆ ಯೋಗ ಸಾಧನೆ ಒಳಗ ಅಳವಡಬೇಕಂತ ಶ್ರೀಕೃಷ್ಣ ಪರಮಾತ್ಮನು ನಿಜಗುಂಡ್ರೆ ಹ್ಯಾಂಗ ಹೇಳ್ಯಾರ, ಅವನು ಗಂಟಾಘೋಷವಾಗಿನೇ ಹೇಳ. ಇನ್ನ ಈ ಯೋಗ ಏನ್ ಮಾಡ್ತದಂದ್ರ ನಮ್ಮ ಅಂತಃಕರಣದಲ್ಲಿರುವಂತಹ ಯಾವ ದೋಷ ಕಳೀತದ್ರೆ ಮಲದೋಷ ಕಳಿಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದನ್ನು ನಿಜಗುಂಡು ಹೇಳ್ಕೊಂಡ್ ಬಂದಾರ. ಇದು ಚಿತ್ತ ವೃತ್ತಿಯಲ್ಲಿರುವಂತಹ ಚಂಚಲತೆಯನ್ನು ಕಳೆಯುವಂತಹ ಸಾಮರ್ಥ್ಯ ಇದು ನಾದಕ್ಕದ. ಈ ನಾದದೊಳಗ ಅದ್ಭುತವಾದಂತಹ ಒಂದು ಸಾಮರ್ಥ್ಯ ಅದ. ಯಾವನಿಗೆ ಇದು ನಾದ ಕೇಳಿಸ್ಲಿಕತ್ತದ ಅವಾಗ ಅವನಿಗೆ ನಾ ಉಣಬೇಕು, ತಿನ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲಿ ಶಾಸ್ತ್ರ, ಇಲ್ಲಿ ಪುರಾಣ, ಇಲ್ಲಿ ಪ್ರವಚನ, ಹೊರಗಿಂದ ಏನಾರೇ ಕೇಳಿ ಆನಂದ ಪಡಬೇಕಂತ ಅನ್ನೋದಿಲ್ಲ. ಅವನಿಗೆ ಎಲ್ಲ ಆನಂದ ತನ್ನ ಒಳಗೆ ತುಂಬಿ ತುಳುಕ್ಯದ ಅನ್ನೋದು ಅನುಭವಕ್ಕೆ ಬರ್ತದ. ಅದಕ್ಕೆ ಹೇಳ್ತಾರ ಬ್ರಹ್ಮಾನಂದಂ ಪರಮ ಸುಖದಂ ಕೇವಲಂ ಜ್ಞಾನ ಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಅವಾಗ ಆ ಪರಬ್ರಹ್ಮ ಸ್ವರೂಪದ ಲಕ್ಷಣಗಳು ಏನೇನದವ ಅವೆಲ್ಲ ಅವನಿಗೆ ಅಲ್ಲಿ ಅನುಭವಕ್ಕೆ ಬರ್ತಾವ. ಆ ಅನುಭವ ಬರುವುದ್ರಿಂದ ಅವನಿಗೆ ಅದು ಬ್ರಹ್ಮಾನಂದ ಪ್ರಾಪ್ತಿ ಆಕೋತ ಹೋಗ್ತದ. ಇದು ನಾದ, ಇದು ಒಂದನೇ ಹಂತ. ಇನ್ನ ನಾದದಿಂದ ಮುಂದೆ ಬಿಂದುಕ್ ಹೋಗ್ಬೇಕು, ಬಿಂದುವಿನಿಂದ ಕಲಾಕ್ ಹೋಗ್ಬೇಕು. ಕಲಾತೀತ ಆದಾಗ ಅವಾಗ ನಮಗ ಪೂರ್ಣ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ರೂಪ ಪ್ರಾಪ್ತಿ ಮೋಕ್ಷ ನಮಗ ಮಾಡ್ಕೊಳಕ್ ಬರ್ತದ. ಇವತ್ತ ನಾದಕ್ಕೆ ವಿಷಯಕ್ಕೆ ಮಂಗಲ ಮಾಡೋನು. ತಾವು ತಾವು ಯಾರ್ಯಾರು ಮಹಾತ್ಮರಿದ್ದೀರಲ್ಲ ಎಲ್ಲರೂ ತಮ್ಮ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸಿದ ಅಂತ ತಿಳ್ಕೊಂಡು ನನ್ನ ವಾಗ್ರೂಪ ಕುಸುಮಗಳನ್ನು ಆ ಸದ್ಗುರುನಾಥನ ಅಡಿದಾವರಿಗಳಿಗೆ ಸಮರ್ಪಿಸುತ್ತಾ ತಾವೆಲ್ಲ ಮಹಾನ್ ಸದ್ಭಕ್ತರಿಗೂ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ ನನ್ನ ವಾಗ್ರೂಪ ಸೇವೆಗೆ ವಿರಾಮ ಕೊಡುತ್ತೇನೆ. ಹರಿ ಓಂ ತತ್ಸತ್.